ತ್ರೀ ಡಿ ವಿತ್ ಗೋಲ್ಡ್ ಅಲ್ಲಿ ಬೇಕು ಅಂತ ಅಂದ್ರೆ ಈ ಒಂದು ಕಾಂಬೋ ಬೆಸ್ಟ್ ಅಂತಾನೆ ಹೇಳ್ಬೋದು. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಕೆಂಪು ಸ್ಟೋನ್ ಅಲ್ಲಿ ನೀವೇ long haram ಹುಡುಕ್ತಾ ಇದ್ರೆ ಫೈನಲಿ ನಾನೀಗ ತರಿಸಿದ್ದೀನಿ. ತುಂಬಾ ಚೆನ್ನಾಗಿದೆ. Same as it is gold ತರಾನೇ ಅನ್ಸುತ್ತೆ ಗೈಸ್. ಯಾರು ಕೂಡ ಗೋಲ್ಡ್ ಅಲ್ಲ ಅಂತ ಹೇಳೋದಿಲ್ಲ, ಅಷ್ಟು ಚೆನ್ನಾಗಿದೆ. ಗ್ರೀನ್ beeds ಅಲ್ಲಿ ಫೋರ್ ಲೇಯರ್ಸ್ necklace ಅಂತ ತರಿಸಿದೀನಿ. ತುಂಬಾನೇ ಟ್ರೆಂಡಿಂಗ್ ಆಗಿ ನಡೀತಾ ಇದೆ.
ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ರ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ಕಲೆಕ್ಷನ್ಸ್ ನಾನು ಕಾಂಬೋ ಸೆಟ್ ಹಾಗೆ ತುಂಬಾ ಜನ ಕೇಳ್ತೆ ಅಂತ ಒಂದು ಲಾಂಗ್ ನಾನ್ ಎಡಲ್ ಹಾರ ಬಂದಿದೆ, ಅದನ್ನು ಕೂಡ ನನಗೆ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ತುಂಬಾ ಜನ ಕೇಳ್ತೀರಾ ಶಾಪ್ ಎಲ್ಲಿ ಮ್ಯಾಮ್, ಬಂದ್ರೆ ಶಾಪೇ ಗೊತ್ತಾಗಲ್ಲ, ಶಾಪೇ ಗೊತ್ತಾಗಲ್ಲ ನಮ್ಗೆ, ವಾಪಸ್ ಹೋಗ್ತೀವಿ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು. ಗೈಸ್, ನನ್ನ ಶಾಪು ತುಂಬಾ ಚಿಕ್ಕದು, ಅಷ್ಟು ಬೇಗ ಆಚೆ ಗೊತ್ತಾಗೋದಿಲ್ಲ. ನಾನು ಬೋರ್ಡ್ ಹಾಕಿದ್ದೀನಿ, ಅದು ಬಂದ್ಬಿಟ್ಟು ಸುಮ್ಮನೆ ಹಂಗೇನೆ ಬೋರ್ಡ್ ಮಾಮೂಲಿ ಬ್ಯಾನರ್ ತರ ಹಾಕ್ಸಿದ್ದು, ಹಂಗಾಗಿ ಅದು ಗೊತ್ತಾಗ್ತಾ ಇರ್ಲಿಲ್ಲ. ಬಟ್ ನಾಳೆ ಗುರುವಾರ ನಮ್ ರಾಯರ್ ವಾರ, ಅವತ್ತು ಬೋರ್ಡ್ನ ಚೇಂಜ್ ಮಾಡ್ಸೋಣ, ಲೈಟಿಂಗ್ ಬೋರ್ಡ್ ಅನ್ನ ಹಾಕ್ಸೋಣ ಅಂತ ಅನ್ಕೊಂಡಿದೀನಿ. ಸೊ ಅವಾಗ ನಿಮ್ಗೆ ಈಸಿಯಾಗಿ ರೆಕಗ್ನೈಸ್ ಆಗುತ್ತೆ ಶಾಪು. ಸೊ ನನ್ನ ಪಕ್ಕದಲ್ಲಿ ಸ್ಪಿನ್ ಸಲೂನ್ ಇದೆ, ಅಥವಾ ಕರ್ನಾಟಕ ಬ್ಯಾಂಕ್ ಇದೆ, ಅದ್ರ ಪಕ್ಕದ ಬಿಲ್ಡಿಂಗೇನೆ adya jewellery ಇರೋದು. ಸೊ ನಿಮ್ಗೆ ಎಕ್ಸಾಕ್ಟ್ ಲೊಕೇಶನ್ ಬೇಕು ಅಂದ್ರೆ ಇಲ್ಲಿ ಕೆಳಗಡೆ ಬರ್ತಾ ಇದೆಯಲ್ಲ ನಂಬರು, ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ನಾನು ಲೊಕೇಶನ್ನ ಕಳಿಸ್ಕೊಡ್ತೀನಿ. ಆ್ಯಂಡ್ ನಿಮ್ಗೆ ಯಾರಿಗಾದ್ರೂ ಗೊತ್ತಾಗಿಲ್ಲ, ಇಲ್ಲಿ ಬಂದೂ ಗೊತ್ತಾಗಿಲ್ಲ ಅಂದ್ರೆ ಅವರು ನಂಬರ್ಗೆ ವಾಟ್ಸಪ್ ಕಾಲ್ ಮಾಡಿ, ನಾರ್ಮಲ್ ಕಾಲ್ ಬರೋದಿಲ್ಲ. ಸೊ ಎಕ್ಸಾಕ್ಟ್ ಲೊಕೇಶನ್ ನಿಮಗೆ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ವಾಟ್ಸಪ್ ಕಾಲ್ ಮಾಡಿ ನಾನು ಅಕ್ಸೆಪ್ಟ್ ಮಾಡಿ ನಿಮಗೆ ಡೀಟೇಲ್ಸ್ ಆಗಿ ಹೇಳ್ತೀನಿ, ಓಕೆನಾ? ಆ್ಯಂಡ್ ಗೈಸ್, ಇನ್ನೊಂದೇನು ಗೊತ್ತಾ, ಎರಡು ಹ್ಯಾಪಿ ನ್ಯೂಸು. ಸೊ ನಂಗೆ ಒಂದೇ ದಿನ ಆಗಿದೆ, ತುಂಬ ಖುಷಿ ಆಗುತ್ತೆ. ಸೊ ಫಸ್ಟ್ ಒನ್, ನನ್ನ ಯೂಟ್ಯೂಬಲ್ಲಿ ಹತ್ತು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಆಗಿದೆ, ಟೆನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ. ಹಾಗೇನೆ ನನ್ನ ಓಲ್ಡ್ ಅಕೌಂಟ್ ಬಂದ್ಬಿಟ್ಟು ತರ್ಟಿ ಫೈವ್ ಕೆ ಫಾಲೋವರ್ಸ್ ಇದ್ದಾಗ, thirty five point two K followers ಇದ್ದಾಗ ಅದು ಯಾರೋ ಹ್ಯಾಕ್ ಮಾಡ್ಬಿಟ್ಟು ಹೊರ್ಟೋಯ್ತು. ಬಟ್ ನನ್ಗೆ ಇವತ್ತೇ thirty five point two K ಕೂಡ ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ ಆಗಿದ್ದಾರೆ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ನಾನು ತರ್ಟಿ ಫೈವ್ ಕೆ ಫಾಲೋವರ್ಸ್ ಮಾಡಿದೆ, I think four years ಏನೋ ತೊಗೊಂಡಿದ್ದೆ. ಬಟ್ ಅದೇ ಮತ್ತೆ ತರ್ಟಿ ಫೈವ್ ಕೆ ನಾನು ಮಾಡೋದಕ್ಕೆ ಇವಾಗ ಒನ್ ಆ್ಯಂಡ್ ಹಾಫ್ ಇಯರ್ ತೊಗೊಂಡಿದ್ದೀನಿ. ಸೊ ಸೀರಿಯಸ್ ಆಗಿ ನನ್ಗೆ ಯಾರೆಲ್ಲ ಇದಕ್ಕೆ ಹೆಲ್ಪ್ ಮಾಡಿದ್ರು, ಬ್ಯಾಕ್ ಬೋನ್ ಥರ ನಿಂತಿದ್ರು, ನನಗೆ ಪ್ರತಿಯೊಂದಕ್ಕೂ ಯಾರೆಲ್ಲ ಹೆಲ್ಪ್ ಮಾಡಿದ್ರು ಎಲ್ಲರೂ ಕೂಡ ತುಂಬ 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 thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಮೇಯ್ನಾಗಿ ನನ್ನ ಫ್ರೆಂಡ್ ಅಶು, ಅವಳು ನಂಗೆ ತುಂಬಾನೇ ಹೆಲ್ಪ್ ಮಾಡಿದ್ದಾಳೆ ನನಗೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ನಾನು ವಿಡಿಯೋ ಎಡಿಟಿಂಗ್ ಮಾಡೋಕ್ಕಿರ್ಬೋದು, ಅಥವಾ ವಿಡಿಯೋ ಹೆಂಗೆ ಹಾಕೋದು, ಹೆಂಗೆ ಮಾತಾಡೋದು, ಏನಾದ್ರು ತಪ್ಪು ಏನೋ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ನಾನು ಫೈನಾನ್ಷಿಯಲ್ ಆಗಿ ಮೇಂಟೈನ್ ಮಾಡೋದು ಎಲ್ಲನೂ ಕೂಡ ಅವಳೇನೇ. So thank you so much ಅವಳಿಗೆ ನನ್ನ ಸ್ಪೆಷಲ್ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮಗೆ ನಿಮ್ಮೆಲ್ಲರ ಪ್ರೀತಿಗೆ ನನ್ನ ಇಷ್ಟು ಬೆಳೆಸ್ತಾ ಇರೋದಕ್ಕೆ thank you so much ಅಂತ ಹೇಳ್ದ ಬರೀ ಕಲೆಕ್ಷನ್ಸ್ ತೋರಿಸ್ತೀನಿ.
ಆಂಟಿಕಲ್ಲಿರುವಂತಹ ತ್ರೀ ಡಿ ಕಾಂಬೋ ಸೆಟ್ಟು ಜೊತೆಗೆ ಗ್ರೀನ್ beeds ಅಲ್ಲಿ ಇದೆ, ತುಂಬಾನೇ ಚೆನ್ನಾಗಿದೆ. ನಾನು ಆಲ್ಮೋಸ್ಟ್ ಒನ್ ಮಂತ್ ಬ್ಯಾಕಿಂದ ಇದನ್ನ ಮತ್ತೆ ನನಗೆ ರೀಸ್ಟಾಕ್ ಮಾಡ್ಸೋಕ್ಕಾಗಿಲ್ಲ, because ನಾನು ಆರ್ಡರ್ ಕೊಟ್ಟಿದ್ದೆ, ಬಟ್ ಅವರು ನನಗೆ ತಂದು ಕೊಟ್ಟಿರ್ಲಿಲ್ಲ, ಕಳಿಸೇ ಇರಲಿಲ್ಲ. ಇವತ್ತು ಫೈನಲಿ ರೀಸ್ಟಾಕ್ ಆಗಿದೆ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಫುಲ್ ಡಾರ್ಕ್ ಪಾಚಿ ಗ್ರೀನ್ ಬರುತ್ತಲ್ಲ, ಆ ಥರದಲ್ಲಿ ಇರುವಂಥದ್ದು ಲಕ್ಷ್ಮೀ jumka. ಹಾಗೆ ನಿಮಗೆ ತ್ರೀ ಡಿ ಪ್ಯಾಟರ್ನ್ ಅಲ್ಲಿ jewellery ಬರುತ್ತೆ. ಒಂದು ಬಂದ್ಬಿಟ್ಟು ನಿಮಗೆ ಗ್ರೀನ್ ವಿತ್ ವೈಟ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. Combo set three D full three D ಎಲ್ಲ ಬರುತ್ತೆ ಗೈಸ್. ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ನಿಮಗೆ ಲಕ್ಷ್ಮಿ ಆಗಿರ್ಬೋದು ಅಥವಾ ಅದರಲ್ಲಿರುವಂತಹ ಟೆಂಪಲ್ ಡಿಸೈನ್ ಎಲ್ಲನೂ ಕೂಡ ಫುಲ್ ತ್ರೀ ಡಿ ಅಲ್ಲೇನೆ ಬರುತ್ತೆ. ಸಿಂಪಲ್ ಅಂಡ್ ಎಲಿಗೆಂಟ್ ಆಗಿ ಕಾಣಿಸುತ್ತೆ. ಪ್ರೈಸ್ ಬಂದ್ಬಿಟ್ಟು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಅಲ್ಲಿ ನಿಮಗೆ ಸಿಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಬ್ಯೂಟಿಫುಲ್ ಆಗಿರುವಂತಹ ಕ್ರಿಸ್ಟಲ್, ಮಲ್ಟಿ ಕಲರ್ ಕ್ರಿಸ್ಟಲ್ ಇರುವಂತಹ ಒಂದು ಕಾಂಬೋ ಸೆಟ್. ಇದು ನಕಾಶಿ ಡಿಸೈನ್ ಅಲ್ಲಿ ಬರುವಂತದ್ದು. ಕ್ವಾಲಿಟಿ ವೈಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ನಾನು ಹೇಳ್ತಾನೆ ಇರ್ತೀನಿ, ನಕ್ಷಿ ಡಿಸೈನ್ ಅಂತ ಅಂದ್ರೆ ಫಸ್ಟ್ ಅವರು ಕ್ವಾಲಿಟಿಗೆ ಪ್ರಿಫರೆನ್ಸ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಸಖತ್ತಾಗಿದೆ ಇದಂತೂ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಸಾವಿರದ ನೂರು ರೂಪಾಯಿ, thousand hundred rupees free shipping ಅಲ್ಲಿ ಸಿಗ್ತಾ ಇದೆ ಗೈಸ್. ತುಂಬಾ ಚೆನ್ನಾಗಿದೆ. ತುಂಬಾ ದಿವಸ ಆದ್ಮೇಲೆ ಇದನ್ನು ಕೂಡ ಅಷ್ಟೇ ರೀಸ್ಟಾಕ್ ಆಗಿರೋದು. ಸೇಮ್ ಇದರಲ್ಲಿ ಗೋಲ್ಡ್ ನಾನು ನೆನ್ನೆ ತೋರಿಸಿದೆ, ಇವತ್ತು ಮಲ್ಟಿ ಕಲರ್ ತೋರಿಸಿದೀನಿ. Because ನಾನು ಎರಡು ಒಟ್ಟಿಗೆ ಬರುತ್ತೆ ಅಂತ ಅನ್ಕೊಂಡೆ, ಬಟ್ ನೆನ್ನೆ ಒಂದು ಪಾರ್ಸೆಲ್ ಬಂತು, ಇವತ್ತೊಂದು ಪಾರ್ಸೆಲ್ ಬಂತು. ಹಾಗಾಗಿ ಎರಡು ಕೂಡ ನನಗೆ ಡಿಫ್ರೆನ್ಸ್ ಆಗೋಯ್ತು. ಎರಡು ಕೂಡ ಸೇಮ್, ತುಂಬಾ ಚೆನ್ನಾಗಿದಾವೆ. ಅಂಡ್ ಕಾಂಬೋ ಸೆಟ್ ಅಲ್ಲಿ ನೀವೇನಾದ್ರು ನಮ್ಗೆ ಐಡಲ್ಸ್ ಬೇಡ, ನಾನ್ ಐಡಲ್ ಬೇಕು ಅಂತ ಹುಡುಕ್ತಾ ಇತ್ತು ಅಂತ ಅಂದ್ರೆ ಇದು ಪರ್ಫೆಕ್ಟ್ ಅಂತಾನೆ ಹೇಳ್ಬೋದು ಗೈಸ್. ತುಂಬಾ ಚೆನ್ನಾಗಿದೆ ಅಂಡ್ ಕ್ವಾಲಿಟಿ ವೈಸ್ ಕೂಡ ಸಖತ್ತಾಗಿದೆ. ನೀವೇನು ಲಕ್ಷ್ಮಿ, ಗಣೇಶ, ವಿಷ್ಣು ಈ ತರ ಒಂದು ಐಡಲ್ಸ್ ನ ನೋಡ್ತಾ ಇದ್ರಿ ಅಲ್ವಾ, ಸೇಮ್ ಕ್ವಾಲಿಟಿಯಲ್ಲಿ. ಸೊ ರಿಕ್ವೆಸ್ಟ್ ಮೇಲೆಗೆ ನಾನು ನಾನ್ ಐಡಲ್ ನ ತರಿಸಿರುವಂತದ್ದು. ಸಖತ್ತಾಗಿ ಬಂದಿದೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ನಿಮ್ಗೆ ಬಾಕ್ಸ್ ಟೈಪ್ ಅಲ್ಲಿ ಬರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಕಿವಿ ತುಂಬಾ ಓಲೆ ಕಾಣಿಸುತ್ತೆ, ತುಂಬಾನೇ ಚೆನ್ನಾಗಿದೆ. ಮಲ್ಟಿ ಕಲರ್ ವಿತ್ ಗೋಲ್ಡ್ ಇರೋದು ಸಖತ್ತಾಗಿದೆ. ಪ್ರೈಸ್ ಬಂದ್ಬಿಟ್ಟು ಎಂಟುನೂರ ಐವತ್ತು ರೂಪಾಯಿ, eight fifty rupees. So finally ತುಂಬಾ ಜನ ಕೇಳಿದೆ ಅಂತ ಒಂದು ಗ್ರೀನ್ ಬೀಡ್ ಸೆಟ್ ರೀಸ್ಟಾಕ್ ಆಯ್ತು. ಜೊತೆಗೆ ಒಂದು ಹ್ಯಾಪಿ ನ್ಯೂಸ್ ಜೊತೆಗೆ ಏನಪ್ಪಾ ಅಂತ ಅಂದ್ರೆ ಇದ್ದು ಪ್ರೈಸು ಡೌನ್ ಆಗಿದೆ ಗೈಸ್. ಅಂದ್ರೆ ಪ್ರೈಸ್ ನ ಕಮ್ಮಿ ಮಾಡಿದ್ದಾರೆ. ಸಖತ್ತಾಗಿದೆ ಇದು. ತುಂಬಾ ಜನ, ಅದೆಷ್ಟು ಜನ ತುಂಬಾ ದಿವಸದಿಂದ ಕೇಳ್ತಾ ಇದ್ರು, ಮ್ಯಾಮ್ ಯಾವಾಗ ತರಿಸ್ತೀರಾ, ಯಾವಾಗ ರೀಸ್ಟಾಕ್ ಆಗುತ್ತೆ, ನಾವು ವೆಯ್ಟ್ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. Because ಇದು ಇಯರಿಂಗ್ಸು ಮತ್ತೆ ಅದು ಪೆಂಡೆಂಟ್ ಇದೆಯಲ್ಲ, ಅದು ತುಂಬಾನೇ ಯುನೀಕ್ ಆಗಿ ಕಾಣಿಸುತ್ತೆ ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಜನ ವೆಯ್ಟ್ ಮಾಡ್ತಾ ಇದ್ರು. ಸೊ ನಾನು ಯೂಶಲಿ ಇದನ್ನು thousand two hundred rupees sale ಮಾಡಿದೆ, ಬಟ್ ಆಫರ್ ಪ್ರೈಸ್ ಸಾವಿರದ ನೂರ ಮೂವತ್ತು ರೂಪಾಯಿಗೆ ಬಂದಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಹಾರಮು ಗೈಸ್, ಇದು ತುಂಬಾನೇ ಚೆನ್ನಾಗಿ ಬಂದಿದೆ. ಸೊ ಈ ಟೈಪ್ ಅಲ್ಲಿ ಫಸ್ಟ್ ನಾನು ನೆಕ್ಲೆಸ್ ನ ತರಿಸಿದ್ದೆ. ಅದಾದ್ಮೇಲೆ ತುಂಬಾ ಜನ ಲಾಂಗ್ ಹಾರ ಬೇಕು ಅಂತ ರಿಕ್ವೆಸ್ಟ್ ಮಾಡಿದೆ. ಅವ್ರಿಗೋಸ್ಕರ ನಾನು ಫುಲ್ ಲಕ್ಷ್ಮಿ ಲಕ್ಷ್ಮಿ ಡಿಸೈನ್ ಇಂದ ನಿಮ್ಗೆ ಅದರಲ್ಲಿ ಝೂಮ್ ಮಾಡಿ ತೋರ್ಸಕ್ ಆಗ್ತದೆ ಅಂತ ನೋಡಿ jumkaದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಸೇಮ್ ಡಿಸೈನು jumkaದಲ್ಲಿ ಕೊಟ್ಟು, ಸೊ ಇದು ಕೂಡ ರಾಜಲಕ್ಷ್ಮಿ ಡಿಸೈನ್ ಅಲ್ಲಿ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ಪ್ಯಾಟರ್ನ್, ಹಾಗೆ ಕ್ವಾಲಿಟಿ ವೈಸ್ ಸಕ್ಕತ್ತಾಗಿದೆ ಅಂತಾನೆ ಹೇಳ್ಬೋದು. So multi colour beads pendant ಇದೆ ಅದಕ್ಕೆ. jumkaದಲ್ಲಿ ಕೂಡ ಅಷ್ಟೇ ಮಲ್ಟಿ ಕಲರ್ beeds ನ ಕೊಟ್ಟಿದ್ದಾರೆ. ಪ್ರೈಸ್ ಬಂದ್ಬಿಟ್ಟು ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ, seven ninety nine rupees free shipping ಅಲ್ಲಿ ತುಂಬಾ ಕಡಿಮೆ ಬೆಲೆಗೆ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಬ್ಯೂಟಿಫುಲ್ ಅಂಡ್ ಕ್ಯೂಟ್ ಆಗಿರುವಂತಹ ಎಲಿಗೆಂಟ್ ಡಿಸೈನ್ ಇರುವಂತಹ ಒಂದು ರಾಣಿ ಹಾರ ಸಕ್ಕತ್ತಾಗಿದೆ ಗೈಸ್. ಇದೊಂದು ಫೋರ್ ಲೇಯರ್ಸ್ ಅಲ್ಲಿ ಬರುತ್ತೆ. ಹಾಗೆ ನೋಡಿ jumkaನು ಕೂಡ ಅಷ್ಟೇ ನಿಮ್ಗೆ. ಸೊ ತುಂಬಾ ಒಳ್ಳೆ ಫಿನಿಶಿಂಗ್ ಬಂದಿರುವಂತದ್ದು. ಪಾಲಿಶ್ ಕೂಡ ಅಷ್ಟೇ ನಿಮ್ಗೆ ಗೋಲ್ಡ್ ಪಾಲಿಶ್ ಅಲ್ಲಿ ಬರುತ್ತೆ. ಸೊ ನಿಮ್ಗೆ ಇದು ಫೋರ್ ಲೇಯರ್ಸ್ ಅಲ್ಲಿ ಬರುತ್ತೆ. ಇದನ್ನ ತುಂಬಾ ಜನ ಲೈಟ್ನಿಂಗ್ ಗ್ರೀನ್ ಅಂತಾರೆ. ಇದು ಪ್ರೀಮಿಯಂ ಕ್ವಾಲಿಟಿ ಗ್ರೀನ್ ಈ ತರ ಬರುತ್ತೆ. ಸಕ್ಕದಾಗಿ ಬಂದಿದೆ ನಿಜವಾಗ್ಲೂ ನಂಗೆ ತುಂಬಾನೇ ಖುಷಿ ಆಯ್ತು. ತುಂಬಾ ದಿವಸ ಆದ್ಮೇಲೆ ಮತ್ತೆ ಫೈನಲಿ ರೀಸ್ಟಾಕ್ ಆಯ್ತಲ್ಲ ಅಂತ. ಲೆಂತ್ ಇದು ಟ್ವೆಂಟಿ ಸಿಕ್ಸ್ ಇಂಚಸ್ ಬರುತ್ತೆ guys. Twenty six to twenty eight inches ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಇದು ಅಡ್ಜಸ್ಟಬಲ್ ಇರುತ್ತೆ.
ಅಂಡ್ ತುಂಬಾ ಚೆನ್ನಾಗಿ ಅದ್ರಲ್ಲಿ ಪೆಂಡೆಂಟ್ ನೋಡಿ, ಈ ತರ ಲಾಕೆಟ್ಸ್ಗಳು ಈ ತರ ಅಳ್ಳಾಡುತ್ತೆ. ತುಂಬಾನೇ ಒಳ್ಳೆ ಲುಕ್ನ ಕೊಡುತ್ತೆ ನಿಮ್ಗೆ. ಪ್ರೈಸ್ ಸಾವಿರದ ಐನೂರ ಐವತ್ತು ರೂಪಾಯಿ, thousand five fifty rupees free shipping ಆಗುತ್ತೆ. ತುಂಬಾ ಚೆನ್ನಾಗಿದೆ. ಗ್ರ್ಯಾಂಡ್ ಅಂಡ್ ಎಲಿಗೆಂಟ್ ಆಗಿರ್ಬೇಕು, ಸಕ್ಕದಾಗಿರ್ಬೇಕು. ಹೆವಿ ಜುವೆಲ್ಸ್ ಎಲ್ಲ ಯಾರ್ಗ್ ಹಾಕೊಳ್ಳೋಕೆ ಇಷ್ಟ ಇರಲ್ಲ, ಅವರು ಈ ಒಂದು ಹಾರನ ಹಾಕೊಂಡ್ಬಿಟ್ರೆ ಸಾಕು, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಕೆಂಪು ಸ್ಟೋನ್ ಹಾರ ಅಂತ ಹೇಳ್ಬಿಟ್ಟು ಕರೀತಾರೆ. ಇದು ಒರಿಜಿನಲ್ ಪ್ರೈಸ್ ಬಂದ್ಬಿಟ್ಟು I think six thousand something ಏನೋ ಇದೆ. ಬಟ್ ಅದನ್ನ ನಾವು ಫಸ್ಟ್ ಕಾಪಿ ಮಾಡಿಸೋದಕ್ಕೆ ಜಸ್ಟ್ ರುಪೀಸ್ ನಿಮಗೆ ತೌಸಂಡ್ ತ್ರೀ ಫಿಫ್ಟಿ ರುಪೀಸ್, ಸಾವಿರದ ಮುನ್ನೂರ ಐವತ್ತು ರೂಪಾಯಿಗೆ ಈ ಒಂದು ಹಾರನ ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಗೈಸ್. ಸೊ ಇದನ್ನ ಪ್ರೀಮಿಯಂ ಕ್ವಾಲಿಟಿ ಅಂತಾನೆ ಹೇಳ್ಬೋದು, because ಕೆಂಪು ಸ್ಟೋನ್ಸ್ ಅಷ್ಟು ರಿಯಲಿಸ್ಟಿಕ್ ಆಗಿದೆ. ಹಾಗೆ ಜೊತೆಗೆ ಇದಕ್ಕೆ ಗೋಲ್ಡ್ ಪಾಲಿಶ್ ಇರೋದಂತೂ ಇದನ್ನ ತುಂಬಾ ಒಂದು ಲುಕ್ ಅನ್ನ ಹೈಲೈಟ್ ಮಾಡುತ್ತೆ, ಅಷ್ಟು ಚೆನ್ನಾಗಿದೆ. ಸೊ ಮಲ್ಟಿ ಕಲರ್ ನಿಮ್ಗೆ ಎಲ್ಲಾ ಸ್ಯಾರೀಸ್ಗೂ ಮ್ಯಾಚ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಮ್ಮ ಮುದ್ದಾದ ಕೃಷ್ಣನ ಒಂದು ನೆಕ್ಲೆಸ್. ಸೊ ಇದು ನಾನು ನಿಮಗೆ ಪಿಕಾಕ್ ಡಿಸೈನ್ ತೋರಿಸಿದ್ದೆ. ಸೊ ಕೃಷ್ಣಂದು ತೋರಿಸಿದ ಸ್ವಲ್ಪ ಜನ ಕೇಳಿದ್ರಿ, ಬಟ್ ಇದನ್ನ ನಾನು ತರ್ಸಕ್ಕೆ ಆಗಿರ್ಲಿಲ್ಲ. ಇವಾಗ ಫೈನಲ್ ನಾನು ರೀಸ್ಟಾಕ್ ಮಾಡಿಸಿದ್ ನೋಡಿ. ಇದ್ರ ಕೃಷ್ಣ ಎಷ್ಟು ಚೆನ್ನಾಗಿ ಮೂಡ್ ಬಂದಿದೆ ಅಂತ ಅಂದ್ರೆ, ಸೊ ಕೃಷ್ಣ ಕೊಳಲು ಮತ್ತೆ ಕೃಷ್ಣ ಹಾಕಿರೋ ಬಟ್ಟೆ ಆಗ್ಲಿ, ಕೃಷ್ಣಂಗೆ ಹಾಕಿರೋ jewellery ಆಗ್ಲಿ, ಅಷ್ಟು ಅಂದ್ರೆ ಅಷ್ಟು ಅಚ್ಚುಕಟ್ಟಾಗಿ ಇದರಲ್ಲಿ ಹಾಕಿ ಕೊಟ್ಟಿರೋ ಅಂಥದ್ದು ತುಂಬಾನೇ ಚೆನ್ನಾಗಿದೆ. ಗ್ರೀನ್ ಜೊತೆಗೆ ಗೋಲ್ಡ್ ಏನ್ ಡಾಟ್ಸ್ ಡಾಟ್ಸ್ ತರ ಮಿಕ್ಸ್ ಆಗಿದೆಯಲ್ಲ, ತುಂಬಾನೇ ಹೈಲೈಟ್ ಆಗಿ ಕಾಣಿಸುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಏಟ್ ಫಿಫ್ಟಿ ರುಪೀಸ್, ಎಂಟ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗಿಗೆ ನಾನು ನಿಮಗೆ ಕೊಡ್ತಾ ಇರೋಂಥದ್ದು. ಸೊ ಆಫರ್ ಪ್ರೈಸ್ ಮಿಸ್ ಮಾಡ್ಕೋಬೇಡಿ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೊ ಕಾಯಿನ್ ಲಕ್ಷ್ಮಿ ಸರ. ನಾನು ಇದನ್ನ ಶೋ ಮಾಡ್ದಾಗ ಹೇಳಿದ್ದೆ, ಮಾಡರ್ನ್ ಕಮ್ ಟ್ರೆಡಿಷನಲ್ ಎರಡು ಕೂಡ ನಿಮ್ಗೆ ಇದರಲ್ಲಿ ಮಿಕ್ಸ್ ಆಗಿ ಬಂದಿದೆ ಅಂತ ಹೇಳ್ಬಿಟ್ಟು ಒಂದು ಬಾಕ್ಸ್ ತರಿಸಿದ್ದು ಫುಲ್ ಸೋಲ್ಡ್ ಔಟ್ ಆಗಿ ಹೋಗಿತ್ತು. ಸೊ ತುಂಬಾ ಜನಕ್ಕೆ ವೆಯ್ಟ್ ಮಾಡಿ ಅಂತ ಹೇಳಿದೆ. ಹಾಗೆ ಯಾರೆಲ್ಲ ಪ್ರೀ ಬುಕಿಂಗ್ ತಗೊಂಡಿದ್ದೆ ಅಲ್ವಾ, ಅವ್ರದ್ದೆಲ್ಲ ಆಲ್ರೆಡಿ ನಿನ್ನೆನೆ ಡಿಸ್ಪ್ಯಾಚ್ ಆಗಿದೆ. Because ಇದು ನಿನ್ನೆ ಸ್ಟಾಕು. ಸೊ ನಿನ್ನೆ ಸ್ಟಾಕಿಗೆ ನಾನು ಇವತ್ತು ವಿಡಿಯೋ ಮಾಡ್ಕೊಂಡಿದ್ದು, ನಿನ್ನೆನೆ ಆಲ್ರೆಡಿ ಡಿಸ್ಪ್ಯಾಚ್ ಆಗಿದೆ. ಸೊ ಹೊಸದಾಗಿ ಯಾರು ಬೇಕು ನೀವು ಬುಕ್ ಮಾಡ್ಕೋಬಹುದು. ಇದಂತೂ ತುಂಬಾನೇ ಕ್ಯೂಟ್ ಆಗಿ ಬಂದಿದೆ. ಸೊ ಮಾವಿನಕಾಯಿ ಡಿಸೈನ್ ನಿಮಗೆ ಟ್ರೆಡಿಷನ್ ಆದ್ರೆ, ಸಾರಿ ನೀವು ಮಾಡರ್ನ್ ಆದ್ರೆ ನಿಮ್ಗಿದು ಅಂದ್ರೆ ಇದು ಒಂಥರ ತುಂಬಾನೇ ಯೂನಿಕ್ ಪ್ಯಾಟರ್ನ್ ಅಲ್ಲಿ ಕೊಟ್ಟಿದ್ದಾರೆ. ಹಂಗಾಗಿ ಕಾಯಿನ್ ಲಕ್ಷ್ಮಿ ಬಂದ್ಬಿಟ್ಟು ನಿಮ್ಗೆ ಟ್ರೆಡಿಷನ್ ಆಗುತ್ತೆ, ಹಂಗಾಗಿ ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಟ್ಟು ಒಂಬೈನೂರ ಐವತ್ತು ರೂಪಾಯಿ ಆಗುತ್ತೆ. ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಪಕ್ಕಾ ಗೋಲ್ಡ್ ಅಂತ ಅನ್ಕೋಬೇಕು ಗೈಸ್. ಇದನ್ನ ಯಾರು ಕೂಡ ಆರ್ಟಿಫಿಷಿಯಲ್ ಅಂತ ಅನ್ಕೊಳ್ಳೋದೇ ಇಲ್ಲ, ಅಷ್ಟು ರಿಯಲಿಸ್ಟಿಕ್ ಆಗಿದೆ. ಸೊ ಸೇಮ್ ಗೋಲ್ಡ್ ಅಂತಾನೆ ಅನ್ಕೊಂಡ್ಬಿಡ್ಬೇಕು, ಅಷ್ಟು ಚೆನ್ನಾಗಿದೆ. ಸೊ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಕಾಸಿನ ಸರ ಜೊತೆಗೆ ಇದರಲ್ಲಿ ಹೈಲೈಟ್ ಆಗಿ ಅಂತಾನೆ ಹೇಳ್ಬಿಟ್ಟು ನಕ್ಷಿ ಪ್ಯಾಟರ್ನ್ ಅಲ್ಲಿ ಪಿಕಾಕ್ ಡಿಸೈನ್ ಆಡ್ ಮಾಡ್ಬಿಟ್ಟು ಪೆಂಡೆಂಟ್ನ ಕೊಟ್ಟಿದ್ದಾರಲ್ಲ, ಇದ್ರಲ್ಲಿ ಹೈಲೈಟ್ ಆಗಿ ಕಾಣಿಸುತ್ತೆ. ಪ್ರೈಸ್ ಬಂದ್ಬಿಟ್ಟು guys just rupees six ninety nine rupees, ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಬ್ಯೂಟಿಫುಲ್ ಹಾರಂ ಬರ್ತಾ ಇದೆ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಹಾಗೆ ಯಾರೆಲ್ಲ ಇನ್ನ ವಿಡಿಯೋಗೆ ಲೈಕ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಗ್ರೀನ್ beeds ಅಲ್ಲಿ ತುಂಬಾ ಜನ long haramನ ಕೇಳಿದ್ರಿ. ಹಾಗೆ ಅದಕ್ಕಿಂತ ಜಾಸ್ತಿ ಜನ ನನಗೆ ಕೇಳಿದ್ರು ನೆಕ್ಲೆಸ್ ಬೇಕು ನಮ್ಗೆ, ನೆಕ್ಲೆಸ್ ತರ್ಸ್ಕೊಡಿ ಅಂತ ಹೇಳ್ಬಿಟ್ಟು. ಸೊ ಅದು ನೀವೇನ್ ನೆಕ್ಲೆಸ್ ತರ ಕೇಳ್ತೀರಿ, ಸೊ ನಾವು ಒಂದ್ ಹೆಜ್ಜೆ ಮುಂದೆ ಆಗಿ ಪ್ರೀಮಿಯಂ ಅಲ್ಲಿ ಪ್ಯಾಟರ್ನ್, ಯೂನಿಕ್ ಪ್ಯಾಟರ್ನ್ ಅಲ್ಲಿ ಸೊ ಮಾಡರ್ನ್ ಟಚ್ ಇರ್ಬೇಕು, ಹಾಗೇನೆ ಟ್ರೆಡಿಷನ್ ಆಗಿ ಕಾಣ್ಬೇಕು ಅಂತ ಹೇಳ್ಬಿಟ್ಟು ನೋಡಿ ಈ ತರ
ಕಾಯಿನ್ ಲಕ್ಷ್ಮಿನ ಆಡ್ ಮಾಡಿಸಿ ತರಿಸಿರುವಂತದ್ದು ಗೈಸ್. ಸಖತ್ತಾಗಿ ಬಂದಿದೆ ಇದಂತೂ. ಸೊ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಒಟ್ಟು ಫೋರ್ ಲೇಯರ್ಸ್ ಅಲ್ಲಿ ಬರೋದು ನಿಮ್ಗೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಎಂಟುನೂರ ಐವತ್ತು ರೂಪಾಯಿ, eight fifty rupees free shipping ಅಲ್ಲಿ ನಿಮ್ಗೆ ಈ ಒಂದು ಬ್ಯೂಟಿಫುಲ್ ನೆಕ್ಲೆಸ್ ಸಿಗ್ತಾ ಇದೆ. ಆಫರ್ ಪ್ರೈಸು ಮಿಸ್ ಮಾಡ್ಕೋಬೇಡಿ.
ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ಎಲ್ಲರೂ ಕೂಡ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ adya jewellery ಫಿಲ್ಮ್ನ ಮರಿಬೇಡಿ, ಓಕೆನಾ? ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.